ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಮಾಜಿ ಗೌರವಾಧ್ಯಕ್ಷ ಕೆಎಂ ಸಿದ್ದಪ್ಪ ಬಳಗದ ಕಾರ್ಯವೈಖರಿಗೆ ಮತ್ತು ಸಾಮಾಜಿಕ ಸೇವೆಗೆ ಪ್ರಶಂಸೆ. ಚಿಂತಾಮಣಿ: ರಾಷ್ಟ್ರದ ಭದ್ರ ಬುನಾದಿ ಪ್ರಾಥಮಿಕ ಶಾಲಾ ಶಿಕ್ಷಣ. ಶಿಕ್ಷಕರು ವಿದ್ಯೆ ಬೋಧನೆಯೊಂದಿಗೆ ನಿರಂತರ ಸಮಾಜ ಸೇವಾ ಕಾರ್ಯಕ್ರಮಗಳೊಂದಿಗೆ ಯಾರೇ ಶಿಕ್ಷಣ ಕ್ಷೇತ್ರದಲ್ಲಿ ನಿವೃತ್ತಿಯಾದರೂ, ಉತ್ತಮ ಸಾಧನೆ ತೋರಿದರು, ಪ್ರಶಸ್ತಿಗಳಿಗೆ ಭಾಜನರಾದರು ಅಥವಾ ಸರ್ಕಾರಿ ಶಿಕ್ಷಕರ ಮಕ್ಕಳು ಸಾಧನೆ ಮಾಡಿದರೂ ಸಹ ಅಂತಹವರನ್ನು ಗುರುತಿಸಿ ಆತ್ಮೀಯವಾಗಿ ಸನ್ಮಾನಿಸುವ ಗುಣ ಹೊಂದಿರತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ರವಣಪ್ಪ ಮತ್ತು ಮಾಜಿ ಗೌರವಾಧ್ಯಕ್ಷ ಕೆಎಂ ಸಿದ್ದಪ್ಪರ ಸ್ನೇಹಿತರ ಒಂದು ಕಾರ್ಯವೈಖರಿಗೆ, ಸಾಮಾಜಿಕ ಸೇವೆಗೆ ಬಡ್ತಿ ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದಾಮೋದರ್ ರೆಡ್ಡಿ ಅವರು ಪ್ರಶಂಸಿಸಿ ಕೊಂಡಾಡಿದರು. ಚಿಂತಾಮಣಿ ನಗರದ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ನಿವೃತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು ಮತ್ತು ಶಿಕ್ಷಕರ ಶಿಕ್ಷಕಿಯರ ಮಕ್ಕಳು ಚಿನ್ನದ ಪದಕ, ಬುಕ್ ಆಫ್ ವರ್ಲ್ಡ್ ದಾಖಲೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಕೆ ರವಣಪ್ಪ ಮಾತನಾಡಿ, ಶಿಕ್ಷಕರು ಸಮಾಜದ ನಿರ್ಮಾತೃಗಳಾಗಿ ಆಧಾರ ಸ್ತಂಭಗಳಾಗಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಸದಾ ಶಿಕ್ಷಕ ಶಿಕ್ಷಕಿಯರಿಗೆ ಬೆನ್ನೆಲುಬಾಗಿ ನಿಂತಿದ್ದು, ಈಗಾಗಲೇ ಹಲವಾರು ನೊಂದ ಮತ್ತು ಹಲವಾರು ರೀತಿಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಸಹಾಯಹಸ್ತವನ್ನು ನೀಡೋದರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿಯೂ ಸಹ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸುತ್ತೇವೆ ನಿಮ್ಮ ಸಹಕಾರದೊಂದಿಗೆ ಎಂದು ತಿಳಿಸಿದರು. ನಂತರ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೈವಾರ ಶ್ರೀನಿವಾಸ್ ಮಾತನಾಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಕೆಎಂ ಸಿದ್ದಪ್ಪರವರ ಕಾರ್ಯವೈಖರಿಗೆ ಸಾಮಾಜಿಕ ಬದ್ಧತೆಯಿಂದ ಕೂಡಿದೆ. 5 ವರ್ಷಗಳಿಂದ ಸಹ ಅವರು ಸತತವಾಗಿ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಶಿಕ್ಷಕರ ನೆರವಿಗೆ ನಿಂತಿರುವುದು ಶ್ಲಾಘನೀಯ. ಹಾಗಾಗಿ ನಿಜವಾಗಿಯೂ ಸಹ ಕನ್ನಡ ರಾಜ್ಯೋತ್ಸವ ಅಂತಂದರೆ ಕನ್ನಡಾಭಿಮಾನದೊಂದಿಗೆ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ಬಹಳ ಸಂತಸ ಮತ್ತು ಸಂತೋಷ ತಂದಿದೆ. ಇದರ ಜೊತೆಗೆ ಮಧ್ಯಾಹ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೂ ಸಹ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಶಿಕ್ಷಕ ಶಿಕ್ಷಕಿಯರಿಗೆ ಸಹ ಊಟದ ವ್ಯವಸ್ಥೆ ಕಲ್ಪಿಸಿ ಗೌರವಪೂರ್ವಕವಾಗಿ ನಮ್ಮನ್ನು ಸನ್ಮಾನಿಸಿರ್ತಕ್ಕಂಥದ್ದು ಬಹಳ ಒಂದು. ಹಾಗಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೆ ರವಣಪ್ಪನವರಿಗೆ ಮತ್ತು ಸಿದ್ದಪ್ಪನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಕೆಎಂ ಸಿದ್ದಪ್ಪ, ಎಂವಿ ಜಯದೇವ, ಹೇಮಾವತಿ, ಕೈವಾರ ಶ್ರೀನಿವಾಸ್, ಆರ್ ಮಂಜುನಾಥ್, ನಿಕಟಪೂರ್ವ ಕಸಾಪ ತಾಲೂಕು ಅಧ್ಯಕ್ಷ MA Prakash, PR Venkatesh, DM Venkataramana, KK Lakshminarasappa, Dasharatha, Bhaskar Reddy, C Manju, Ramareddy, K Balaji, R Narayanaswamy, Shantinagar Nagaraj, Munimangala Nagaraj, Jayaramareddy, ನಿವೃತ್ತ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಸ್ವಾಮಿ, ಮಂಜುಳಾ ದೇವಿ, ಶ್ರೀರಾಮಪ್ಪ, ನಂಜುಂಡಪ್ಪ, ಗೋಪಮ್ಮ, ಭಾರತಿ, ಹನಿತಾ, ನಳಿನಿ, ರಾಧಾ, ನಾಗರತ್ನಮ್ಮ, ಕೆ ಶಿವಣ್ಣ, ಕವಿತಾ, ರಹೀಂ ಖಾನ್, ಗುನ್ನಳ್ಳಿ ಶ್ರೀನಿವಾಸ್, ವಿಜಯಮ್ಮ, ಎಂ ಶಿವಣ್ಣ, ಶಮೀಂ, ವಾರಿಸ್ ಖಾನ್, ಶಮೀಉಲ್ಲಾ, ನೂರ್ ಪಾಷಾ, ಸತೀಶ್, ಗಾಯತ್ರಿ, ಇಂದಿರಾ, ಭಾಗ್ಯಮ್ಮ, ಜಯಮ್ಮ, ಸುಧಾ, MS Srinivas, Altaf Hussain, Adinarayanappa, Rajanna, Byatarayappa, Bhairappa, Nazia, Murugamalla Srinivas, Thippareddy, Satish ಸೇರಿದಂತೆ ಹಲವಾರು ಮುಖಂಡರು, ಶಿಕ್ಷಕರು ಹಾಜರಿದ್ದರು.
ಶಿಕ್ಷಕರನ್ನ ಕರೆಸಿ ಸನ್ಮಾನ ಮಾಡ್ತಕ್ಕಂತಹ, ಗೌರವಿಸ್ತಕ್ಕಂತಹ ಕಾರ್ಯಕ್ರಮ ಒಂದು. ಅದರ ಜೊತೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರನ್ನ ಕರೆದು ಕರೆದು ಅವರಿಗೆ ಸ್ಫೂರ್ತಿ ನೀಡಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂತಹ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಈ ಒಂದು ಸನ್ನಿವೇಶ. ಅದರ ಜೊತೆಗೆ ಮಕ್ಕಳಾಗಿರ್ತಕ್ಕಂಥ ಈ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ಮತ್ತು ಬಿಟೆಕ್ ಅಲ್ಲಿ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಕರೆಸಿ ಅವರನ್ನು ಪುರಸ್ಕರಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಇದು ಸಂತಸ ತರ್ತಕ್ಕಂತಹ, ಸಂತೋಷ ತರ್ತಕ್ಕಂತಹ, ಅದರ ಜೊತೆಗೆ ಸಮಾಜದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಳ್ಳೆಯ ಸಂದೇಶವನ್ನು ಕಳಿಸ್ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರದು. ನಿರಂತರವಾಗಿ ಈ ಕಾರ್ಯಕ್ರಮ ಸಿದ್ದಪ್ಪನವರ ನೇತೃತ್ವದಲ್ಲಿ ನಮ್ಮ ತಾಲೂಕಿನಲ್ಲಿ ನಡೀತಾನೆ ಬರ್ತಾ ಇದೆ. ಇಡೀ ತಾಲೂಕಿಗೆ ಗೊತ್ತು ಈ ವಿಚಾರ, ನಾನೇನು ವೇದಿಕೆಯಲ್ಲಿ ಪ್ರಸ್ತಾಪ ಮಾಡಬೇಕಾಗಿಲ್ಲ. ಬಹುಶಃ ಆ ಮನಸ್ಸಿರ್ಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಆ ಹೃದಯ ಇರಬೇಕಂದ್ರೆ, ಆ ಹೃದಯ ವೈಶಾಲ್ಯತೆಯನ್ನು ಹೊಂದಿರಬೇಕಂತಂದ್ರೆ ಬಹಳ ಕಷ್ಟ ಆಗುತ್ತೆ. ಒಂದು ಸಂಪನ್ಮೂಲವನ್ನ ಒದಗಿಸ್ತಕ್ಕಂತಹ ಒಂದು ವ್ಯವಸ್ಥೆಯಿಂದ ಹಿಡಿದು, ಎಲ್ಲರನ್ನೂ ಒಂದು ಕಡೆ ಸೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯಿಂದ ಹಿಡಿದು, ಒಂದು ಊಟದ ವ್ಯವಸ್ಥೆ ಆಗ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ಇಂತಹ ಒಂದು ಸಂಗೀತ ಪ್ರಿಯರನ್ನ ಕರೆಸಿ ನಮ್ಮನ್ನೆಲ್ಲ, ನಮ್ಮ ಮನಸ್ಸನ್ನ ಉಲ್ಲಾಸಗೊಳಿಸ್ತಕ್ಕಂತಹ ಒಂದು, ಅದರ ಜೊತೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ನಿರಂತರವಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ಮಿತ್ರರು ಆಗಿರ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಗೌರವಾನ್ವಿತರು ರಾವಣಪ್ಪರವರೇ, ನಾವು ಇದನ್ನ ನಿಮಗೆ ಅಭಿನಂದನೆ ಸಲ್ಲಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷವಾಗಿ ನಮ್ಮ ಸೀನಣ್ಣ ಅವರ ಸುಪುತ್ರ, ನಮ್ಮ ಮೇಡಮ್ ಅವರ ಶಿಷ್ಯ, ನಮ್ಮ ಮುದ್ದಿನ ಪ್ರೀತಿಯ ಮಗು ಅವನು. ಬಹುಶಃ ನನಗೆ ಬಹಳ ಸಂತೋಷ ಆಗ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಈ ವಯಸ್ಸಿನಲ್ಲೇ ಆ ಹುಡುಗನ ಸಾಧನೆ, ಆ ಮುಖದಲ್ಲಿ ನೋಡಿ ಎಷ್ಟು ಮಂದಹಾಸ ಇದೆಯೋ ಆ ಮುಖದಲ್ಲಿ ಕಾಣ್ತಾ ಇದೆ ಕಳೆ. ನಮ್ಮ ಸುರೇಶ್ ಅವರು ಫೋಟೋ ತೆಗಿತಾ ಇದ್ದಾರೆ.
ಅಲ್ಲಿ ಏನೇನು ಕಲೆ ಇದೆಯೋ, ಒಬ್ಬ ಹಿರಿಯ ರಾಜಕಾರಣಿ ನಮ್ಮ ಜಿಲ್ಲೆಯಲ್ಲಿ ಹೇಳ್ತಿದ್ರು ಒಂದು ಸಭೆಯಲ್ಲಿ, ಬೇಕಾದ್ರೆ ಅದು ಇದು ಹೇಳಿಬಿಟ್ರು ಜನರನ್ನು ಮರಳು ಮಾಡಿಬಿಟ್ಟು ಶಾಸಕನಾಗ್ಬೋದು, ಶಾಸಕನಾದ ನಂತರ ಹೋಗ್ಬಿಟ್ಟು ತಲೆ ಕಾಲು ಹಿಡಿದು ಮಂತ್ರಿ ಆಗ್ಬೋದು, ಮಂತ್ರಿ ಆದ ನಂತರ ಲಾಬಿ ಮಾಡಬೇಕಾದ್ರೆ ಮುಖ್ಯಮಂತ್ರಿನೂ ಆಗ್ಬೋದು. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಲೆ ಇದೆಯಲ್ಲ, ಆ ಕಲೆಯನ್ನು ಸಂಪಾದನೆ ಮಾಡಬೇಕು ಅಂತಂದ್ರೆ ಬಹುಶಃ ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಯಾವುದೋ ಒಂದು ಸುಕೃತ ಪುಣ್ಯ ಅಂತ ಹೇಳ್ತಿದ್ರು ಒಬ್ಬ ದೊಡ್ಡ ಹಿರಿಯ ರಾಜಕಾರಣಿ. ಇವತ್ತು ಎಲೆಮರೆಯ ಕಾಯಿಯಂತೆ ನಮ್ಗೆಲ್ರಿಗೂ ಕೂಡ ನೀವು ರಸದೌತಣವನ್ನ ಉಣಿಸಿದ್ದೀರ. ಹಾಗೆ ನಮ್ಮ ಬಾಬು ರಾಮನಾರಾಯಣ ಅವರು ನಿಜವಾಗ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಸಾಧನೆ, ಗಿನ್ನಿಸ್ ರೆಕಾರ್ಡ್ ಹೋಗಿರ್ತಕ್ಕಂಥದ್ದು ಬಹುಶಃ ನಾನು ಹೋದಷ್ಟು ಸಂತೋಷ ಆಗ್ತಾ ಇದೆ. ಗಿನ್ನಿಸ್ ಒಂದೇ ಸಲ ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ನಿರೀಕ್ಷೆನೇ ಮಾಡಿರೋದಿಲ್ಲ, ಬಂದ್ಬಿಟ್ರೆ ಸಂತೋಷ ಆಗುತ್ತೋ ಇಲ್ವೋ ತಂದೆ ತಾಯಿಗೆ. ಕೋಟಿ ರೂಪಾಯಿ ನಾವು ನಿರೀಕ್ಷೆನೇ ಮಾಡಿದಿರೋ ಬಂದು ನಮ್ಮ ಟೇಬಲ್ ಮೇಲೆ ನಮ್ಮ ಪಾಕೆಟಲ್ಲಿ ಬಿದ್ದುಬಿಟ್ರೆ ಸಂತೋಷ ಆಗುತ್ತೋ ಇಲ್ವೋ. ಆ ಹುಡುಗ ಮಾಡಿರ್ತಕ್ಕಂಥ ಸಾಧನೆ ಇದೆಯಲ್ಲ, ಆ ತಂದೆ ತಾಯಿಗಳಿಗೆ ಅದೆಷ್ಟು ಸಂತೋಷ ಆಗಿದೆ ಏನೋ. ಗಿನ್ನಿಸ್ ಆಫ್ ರೆಕಾರ್ಡ್ ಹೋಗಿದ್ದಾನೆ ಆ ಹುಡುಗ ಈ ವಯಸ್ಸಿಗೆ. ಆ ಮಗುವನ್ನ ಪ್ರೋತ್ಸಾಹ ಮಾಡಿದ್ರೆ ಇನ್ನೆಷ್ಟು ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಮಕ್ಕಳನ್ನ ಕರೆಸಿ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಗೌರವ ತರ್ತಕ್ಕಂಥ ವಿಚಾರ ರವಣಪ್ಪ ಸರ್ ಅವರು. ಇಂಥವರನ್ನು ಗುರುತಿಸ್ತಾ ಇದ್ದೀರಲ್ಲ ನೀವು, ನಮ್ಮ ಸಿದ್ದಪ್ಪ ಅವರು, ನಿಜವಾಗ್ಲೂ ಕೂಡ ಇದು ಎಲ್ರಿಗೂ ಕೂಡ ಹೆಮ್ಮೆಯ ವಿಚಾರ. ನಮ್ಮ ಸರ್ ಅವರು ಹೇಳ್ತಾ ಇದ್ರು ಮಾತಿನ ಮಲ್ಲರು ಅಂತ. ನನಗೆ ಮಾತು ಬರಲ್ಲ, ಏನು ಬರಲ್ಲ. ಮೈಕ್ ಕೊಟ್ರೆ, ಮೈಕ್ ಕೊಟ್ಟು ಸ್ಟೇಜ್ ಮೇಲೆ ನಿಲ್ಸಿದ್ರೆ ಮಾತು ಬರಲ್ಲ. ಮೈಕ್ ಕಿತ್ಕೊಂಡು ಅಲ್ಲಿ ನಿಂತ್ಕೊಂಡ್ರೆ ಬಹಳ ಚೆನ್ನಾಗಿ ಮಾತಾಡ್ತೀನಿ ನಾನು. ನನಗೆ ಮೈಕ್ ಕೊಟ್ರೆ ಏನ್ ಮಾತಾಡ್ಬೇಕು ಅಂತ ದಿಕ್ತೋಚಲ್ಲ. ಸುಮ್ ಸುಮ್ನೆ ಹೇಳ್ತಾರೆ ಅವರು, ಮಾತಿನ ಮಲ್ಲರು ಅವರು, ನಮ್ಮ ಪ್ರಕಾಶ್ ಅವರು ಸುಮ್ ಸುಮ್ನೆ ಹೇಳ್ತಾರೆ ಅಷ್ಟೇ. ಹಾಗಾಗಿ ಬಹುಶಃ ತುಂಬಾ ಅಚ್ಚ ಅಂತ ನಾನು ಭಾವಿಸ್ತಾ, ನಿಮಗೆ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಚೈತನ್ಯ ಭಗವಂತ ಒಳ್ಳೆ ಒಳ್ಳೆ ಮನಸ್ಸು, ಎಲೆಮೈರಾಯ ಕಾಯಿಯಂತೆ ನೀವು ಕೆಲಸ ಮಾಡ್ತಾ ಇದ್ದೀರಾ. ಯಾವತ್ತೂ ಹಾರ ತುರಾಯಿ ಬಯಸಿರ್ತಕ್ಕಂಥವನಲ್ಲ, ವೇದಿಕೆ ಬೇಕು ಅಂತ ಕೇಳಿರ್ತಕ್ಕಂಥವನಲ್ಲ. ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ರು ಕೂಡ ಕೆಳಗಡೆ ಕೂತ್ಕೊಂಡಿದ್ದಾನೆ ಆ ಪುಣ್ಯಾತ್ಮ, ಇಲ್ಲಿ ಕೂತ್ಕೊಳ್ಳಿಲ್ಲ, ಕರೆದ್ರು ಕೂತ್ಕೊಳ್ಳಿಲ್ಲ. ನಾನು ಹಾರ ಹಾಕ್ಬೇಕು, ಹೂ ಕೊಡ್ಬೇಕು, ಆವಾಗಲೇ ಕರೆದ್ರೆ ಇಲ್ಲ ಇಲ್ಲ ಇಲ್ಲ, ನಾನು ಹಾರಲ್ಲ ಇಲ್ಲ, ನಾನು ಹಾರಲ್ಲ ಇಲ್ಲ, ಉಂಡು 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 ಅಂತಾರೆ. ಯಾರು ಮಾಡ್ತಾರೆ ಈ ಕೆಲಸ? ನಾವು ಮಾಡ್ತೀವ ಸರ್? ನಾನು ಮಾಡಲ್ಲ. ನಾನು ಮಾಡ್ತಾ ಇದ್ದೀನಿ, ನಾನು ಸೆಂಟ್ರಲ್ ಕೂತ್ಕೋಬೇಕು ಅಂತೀನಿ, ನನ್ನ ದೀಪ ಹಚ್ಚಬೇಕು ಅಂತೀನಿ. ಇದು ಕೆಲಸ ಅಂದ್ರೆ ಇದು ಕೆಲಸ ನಿಜವಾಗ್ಲೂ ಕೂಡ ಸಿದ್ದಪ್ಪ ಸರ್. ಅದಕ್ಕೆ ನಾವು ಈ ಕಾರ್ಯಕ್ರಮಕ್ಕೆ ಬರೋ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗೋಕೆ ನಮ್ಗೆ ಮುಜುಗರ. ನಿಮ್ಮಂಥ ಕಾರ್ಯಕ್ರಮಕ್ಕೆ ಬಂದ್ರೆ ಬಹುಶಃ ಎಲ್ಲೋ ಕೊನೆಯಲ್ಲಿರ್ತಕ್ಕಂಥವ್ರಿಗೆ ಗೌರವ ಸಿಗುತ್ತೆ ಅಂತ ನಾವು ಇಲ್ಲಿ ಬರ್ತಕ್ಕಂಥದ್ದು. ಎಲ್ಲೋ ಕೊನೆಯಲ್ಲಿ ಮೂಲೆಯಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಏನೋ ಒಂದಷ್ಟು ಗೌರವ ಸಿಗುತ್ತೆ ಅಂತ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ನೀವೇನು ರಾಜ್ಕುಮಾರ್ ದಿಲೀಪ್ ಕುಮಾರ್ ಅಂತಲ್ಲ ಬರೋದು.
ಹಾಗಾಗಿ ಬಹುಶಃ ನಮ್ಮ ರವಣಪ್ಪರವರ ಒಂದು ಮಾರ್ಗದರ್ಶನ, ಅವ್ರು ಹೇಳ್ತಾನೆ ಇದ್ರು, ಪಾಪ ಒಂದು ತಿಂಗಳಿಂದ ಹೇಳ್ತಿದ್ದಾರೆ ಸರ್, ನಿಂತೋಗ್ಬಿಟ್ಟಿದ್ದಾರೆ, ಎಷ್ಟು 15 19 ಜನ 18 ಜನ ನಿಂತೋಗ್ಬಿಟ್ಟಿದ್ದಾರೆ ನಮ್ಮ ಶಿಕ್ಷಕರು, ಲೇಟ್ ಆದರೆ ಚೆನ್ನಾಗಿರಲ್ಲ ಸರ್, ಅದಕ್ಕೆ ಭೂಷಣ ಅಲ್ಲ, ಆ ಸಂದರ್ಭಕ್ಕೆ ಸರಿಯಾಗಿ ಕೊಡ್ಬೇಕು. ಅವರು ಆ ಸಂದರ್ಭದಲ್ಲಿ ರಿಟೈರ್ಡ್ ಆಗಿರ್ಲಿಲ್ಲ. ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ರು ರವಣಪ್ಪರವರು ಸಿದ್ದಪ್ಪರವರು, ಆವಾಗ ಅವ್ರು ರಿಟೈರ್ಡ್ ಆಗಿರ್ಲಿಲ್ಲ, ಈಗ ರಿಟೈರ್ಡ್ ಆಗಿದ್ದಾರೆ, ಇನ್ನು ಮುಂದೆ ರಿಟೈರ್ಡ್ ಆಗೋರಿಲ್ಲ ಡಿಸೆಂಬರ್ ಒಳಗಡೆ. ಹಾಗಾಗಿ ಅವ್ರದ್ದು ಮುಗಿಸೋಣ ಸರ್ ಕಾರ್ಯಕ್ರಮ ಅಂತ ಸುಮಾರು ಒಂದು ತಿಂಗಳಿಂದ ಹೇಳ್ತಿದ್ರು. ಇವತ್ತು ಸಕಾಲ ಬಂದಿದೆ, ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಾ. ನಿಮ್ಮ ಆಶೀರ್ವಾದ ಇವತ್ತು ಏನು ತಾವು ನಿವೃತ್ತರಾಗಿದ್ದೀರಾ, ನಿಮ್ಮ ಆಶೀರ್ವಾದವನ್ನು ನಾವು ಇವತ್ತು ಬಯಸಬೇಕಾಗುತ್ತೆ. ಯಾಕೆಂದ್ರೆ ನಿಮ್ಮ ಉತ್ತೇಜನ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಮಾರ್ಗದರ್ಶನದೊಂದಿಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮಗೆ.
ರಾವಣಪ್ಪ ಅವ್ರಿಗೆ ಹಾಗೂ ಸಿದ್ದಪ್ಪನವ್ರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕೆಂದ್ರೆ ಈಗಾಗಲೇ ನಮ್ಮ ದಾಮೋದರ ಸರ್ ಹೇಳಿದ್ರು, ನಾನು ಸಿದ್ದಪ್ಪನವರು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅವ್ರು ಆವತ್ತು ಹೇಗಿದಾರೋ, ಸೇವೆಯಲ್ಲಿದ್ದಾಗಲೂ ಅವರು ಅದೇ ಕೆಲಸವನ್ನು ಮಾಡ್ತಾ ಇದ್ರು. ಈಗ ಅವ್ರು ನಾವು ನಿವೃತ್ತಿ ಹೊಂದಿದ್ದಾರೆ ಅಂತ ಹೇಳೋದು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಅಷ್ಟೊಂದು ಆಕ್ಟಿವ್ ಆಗಿ ಒಂದು ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ದಾಮೋದರ ಸರ್ ಹೇಳಿದ್ರಲ್ಲ ನೋಡಿ, ಆ ಒಂದು ಬಾಲ ಪ್ರತಿಭೆಯನ್ನು ನಾನು ಚಿಕ್ಕ ಮಗುವಿಂದ ಎತ್ತಾಡಿಸಿದೆ ಆ ಮಗುನ. ಇವತ್ತು 8ನೇ ತರಗತಿಗೆ ಆ ಮಗು ಇಷ್ಟೊಂದು ಸಾಧನೆ ಮಾಡಿದೆ ಅಂದ್ರೆ ನಿಜಕ್ಕೂ ನಾವೆಲ್ಲ ಹೆಮ್ಮೆ ಪಡುವಂತ ವಿಷಯ. ಒಬ್ಬ ಶಿಕ್ಷಕರ ಮಕ್ಕಳು ಈ ಒಂದು ಸಾಧನೆ ಮಾಡಿದ್ರೆ ಎಷ್ಟೊಂದು ಸಂತೋಷ ಆಗುತ್ತದೆ ಅನ್ನೋದನ್ನ ನಾವು ಆ ಒಂದು ಶಿಕ್ಷಕರ ಮುಖಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಸರ್ ಹೇಳಿದ್ರು ಮಕ್ಕಳು BTech ಅಲ್ಲಿ ಒಂದು ಉತ್ತಮ ಸ್ಥಾನ, ಗೋಲ್ಡ್ ಮೆಡಲ್ ಬಂದಿರುವಂತಹ ಒಂದು ಸಾಧನೆ. ಯಾಕೆಂದ್ರೆ ನಾವು ಅಷ್ಟೊಂದು ಶಾಲೆಗಳಲ್ಲಿ ಇವತ್ತು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ, ಅಷ್ಟೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಇವತ್ತು ನಾವು. ಇವತ್ತು ನಿವೃತ್ತಿ ಆಗಿರೋ ನಿಜಕ್ಕೂ ಅವರು ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ತೀವಿ ನಾವು. ಇವತ್ತು ಅಷ್ಟೇ ನಿವೃತ್ತಿ ಆಗಿರೋ ನಿಜಕ್ಕೂ ಪುಣ್ಯಾತ್ಮರು ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಇವತ್ತು ನಾವು ಅಷ್ಟೊಂದು ಒತ್ತಡಗಳಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಸರ್ಕಾರ ಕಾಲ ಕಾಲಕ್ಕೆ ಅಟ್ಲೀಸ್ಟ್ ಮಕ್ಕಳ ಜೊತೆ ನಾವು ಇರೋದು ಕೂಡ ಇದು ಕೊಡ್ತಾ ಇಲ್ಲ. ದಿನಕ್ಕೆ ಒಂದು 10 ಸುತ್ತೋಲೆಗಳು ಬರ್ತಾನೆ ಇರುತ್ತೆ ನಮಗೆ. ಕೊಟ್ಟಿದ್ದನ್ನೇ ಕೊಡೋದು, ಕೊಟ್ಟಿದ್ದನ್ನೇ ಕೊಡ್ತಾ ಇರುವಂತಹ ಒಂದು ಸುತ್ತೋಲೆಗಳು. ಇಂತಹ ಒಂದು ಸಂದರ್ಭಗಳಲ್ಲಿ ಕೂಡ ನಾವು ಇವತ್ತು ಉತ್ತಮ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಸುಂದರ ಸಮಾರಂಭದಲ್ಲಿ ಇಂತಹ ಒಂದು ಉತ್ತಮ ಕೆಲಸವನ್ನ ನಿರ್ವಹಿಸ್ತಾ ಇರುವಂತಹ ಸಿದ್ದಪ್ಪನವರಿಗೆ.
ಉದ್ಧರಿಸಲಿಕ್ಕೆ ನಾವೆಲ್ಲ ಕನ್ನಡದ ಕಟ್ಟಾಳುಗಳಾಗಿ ನಿಂತಾಗ ಮಾತ್ರ ಸಾಧ್ಯ ಅನ್ನೋದಕ್ಕೆ ಇಂಥ ಕಾರ್ಯಕ್ರಮಗಳು ದಾರಿ ಆಗುತ್ತೆ. ಇವತ್ತು ಜಿಲ್ಲಾಡಳಿತ ಕೂಡ, ತಾಲೂಕು ಆಡಳಿತ ಕೂಡ ಕನ್ನಡದ ಒಂದು ಒಲವನ್ನು ಕಡಿಮೆ ಆಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನೋವಾಗುತ್ತೆ. ರಾಜ್ಯೋತ್ಸವ ಕಾರ್ಯಕ್ರಮ ಇವತ್ತು ತಾಲೂಕು ಆಡಳಿತದಿಂದ ಕಾರ್ಯಕ್ರಮ ನಡೀತಾ ಇದೆ. 10 ನಿಮಿಷದಲ್ಲಿ ಮೆರವಣಿಗೆಯನ್ನು ಮೊಟಕುಗೊಳಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಯಿತು.
ಯಾಕೆ ಇದು ಹಿಂಗೆ ಆಗ್ತಾ ಇದೆ ಅಂದಾಗ ನಮ್ಮಲ್ಲಿ ಕನ್ನಡದ ಒಂದು ಪ್ರೇಮ ಕಡಿಮೆ ಆಗ್ತಾ ಇದೆ. ನಾವು ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಕನ್ನಡನ ತಮಿಳಲ್ಲಿ ನಾವು ಯಾರಾದರೂ ಕೂಡ ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರು ಕನ್ನಡದಲ್ಲಿ ಮಾತಾಡೋದಿಲ್ಲ, ಅವರು ಪ್ರತಿಯಾಗಿ ಅವ್ರು ತಮಿಳನ್ನೇ ಮಾತಾಡ್ತಾರೆ. ಭಾಷಾಭಿಮಾನ ಇದೆ. ನಾವು ವಿಶಾಲ ಹೃದಯದವರು, ಅದನ್ನು ಬಿಟ್ಟು ನಾವು ಬೇರೆ ಭಾಷೆಯಲ್ಲೂ ಕೂಡ ಮಾತಾಡಿ ತೋರಿಸ್ತಕ್ಕಂಥ ವಿಶಾಲ ಹೃದಯ ಇವತ್ತು ನಮಗೆ ಕನ್ನಡದ ಒಂದು ಏಳಿಗೆಗೆ ಮೊಟಕಾಗ್ತಾ ಇದೆ ಅಂತಕ್ಕಂಥ ಭಾವನೆ ಉಂಟಾಗ್ತಾ ಇದೆ. ಇವತ್ತು ನಾವು ಬೆಂಗಳೂರಲ್ಲೂ ಕೂಡ ಸುಮಾರು 80ರಷ್ಟು ಕನ್ನಡಿಗರೇ ಇಲ್ಲ, ಎಲ್ಲ ಕೂಡ ಪರಭಾಷಿಕರು ಬಂದು ಸೇರ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇಂಥ ಕನ್ನಡ ರಾಜ್ಯೋತ್ಸವ ದಿನ ಒಂದು ಕನ್ನಡದ ವಾತಾವರಣದಲ್ಲಿ ಕನ್ನಡಿಗರನ್ನೆಲ್ಲ ಗಮನಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇರ್ತಕ್ಕಂತಹ ಯುವಕರು, ಬಹುಶಃ ನಾನು ಯುವಕರು ಅಂತ ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಾನು ಹೇಳಿದೆ ಈಗಾಗಲೇ, ತಲೆಗೆ ನೀವು ಬಣ್ಣ ಹಾಕ್ಸ್ಕೊಂಡ್ರೆ ಯಾರಾದ್ರೂ ಕೂಡ ನಿಮ್ಗೆ ಹೆಣ್ಣು ಕೊಡೋಕೆ ಬರ್ಬೋದು ಅಂತ ಯುವತ ಏನು ಯುವ ಮನಸ್ಸು ನಿಮ್ಮಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ನಮ್ಮ ಸಿದ್ದಪ್ಪ ಸರ್ ಅವರು ನಿವೃತ್ತರಾಗಿದ್ದಾರೆ. ಬಹುಶಃ ಅವರು ಚುನಾವಣೆಯಲ್ಲಿ ನಮ್ಮ ದಾಮೋದರ ರೆಡ್ಡಿ ಸರ್ ಹೇಳ್ತಾ ಬಂದ್ರು, ಚುನಾವಣೆಗೆ ಹೋದಾಗ ಅವ್ರ ಮನೆಗೆ ನೀನು ಸಪೋರ್ಟ್ చేసేಲ್ಲ ಅಂದ್ರು, ನಾನು ಸೋತೋದೆ. ಮೊದಲು ನನ್ ಮೊದಲ ಎಲೆಕ್ಷನ್ ಅಲ್ಲಿ ಅವರು ಎಲ್ಲಾದ್ರೂ ಸಭೆಗೆ ಹೋಗ್ಲಿ ಕೈವಾರ ಶ್ರೀನಿವಾಸ ಅಧ್ಯಕ್ಷ ಅಂತ ಅನೌನ್ಸ್ ಮಾಡ್ಕೊಂಡ್ ಬಂದ್ರು, ನಾನು ಗೆದ್ದೆ. ಈಗ ಮತ್ತೆ ಬಂದು ಇಲ್ಲಿ ಬಂದ್ರು ಹೇಳಿದ್ರು ಅಂತಂದ್ರು. ಬಹುಶಃ ದಾಮೋದರ ರೆಡ್ಡಿ ಸರ್ ಅವರು ನನಗೆ ಈ ವಿಷಯ ಪ್ರಸ್ತಾಪ ಮಾಡಿದಾಗ ಗೊತ್ತಿಲ್ಲ, ಕೈವಾರ ತಾತನವರು ಕಾಲಜ್ಞಾನ ನುಡಿದಂತೆ ಇವರು ನುಡಿತಾ ಇರ್ತಕ್ಕಂಥ ಕಾಲಜ್ಞಾನ ಬಹುಶಃ ಕೈವಾರ ತಾತನದು ಸುಳ್ಳು ಆಗಿಲ್ಲ, ನಿಜಾನೇ ಆಗುತ್ತೆ ಅಂತಕ್ಕಂಥ ಭಾವನೆ ವ್ಯಕ್ತ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಇಬ್ಬರಿಗೂ ಕೂಡ, ನಮ್ಮ ಸಿದ್ದಪ್ಪ ಅವ್ರಿಗೂ ಮಿತ್ರರಾಗಿರ್ತಕ್ಕಂಥ ಬಹಳ ಸಂಘಟನಾ ಚತುರರಾಗಿ ಇವತ್ತು ತಾಲೂಕು ಸಾಹಿತ್ಯ ತಾಲೂಕು ಶಿಕ್ಷಕರನ್ನೆಲ್ಲ ಪ್ರತಿನಿಧಿಸ್ತಾ ಇರ್ತಕ್ಕಂಥ ರಮಣಪ್ಪನವರು ಕೂಡ ನಾನು ಅನಂತ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ. ಬಂಧುಗಳೇ, ನಾನು ಹೇಳಿದ್ದು ದಾಮೋದರ ರೆಡ್ಡಿ ಸರ್ ಹೇಳಿದ್ದು ನಿಜ. ಏನಪ್ಪಾ ಅಂದ್ರೆ ಇವತ್ತಿನ ದಿನ ನನಗೆ ಖುಷಿ ಆಗಿರ್ತಕ್ಕಂಥದ್ದು, ಒಂದು ಬಹು ಲಾಟ್ರಿ ಹೊಡೆದಂಗೆ ಖುಷಿ ಆಗಿರ್ತಕ್ಕಂಥದ್ದು, ಮನಸ್ಸು ಹಗರ ಆಗಿರ್ತಕ್ಕಂಥದ್ದು ಯಾಕಾಯ್ತಪ್ಪ ಅಂದ್ರೆ ಒಂದು ಮಗುವಿನ ಒಂದು ಪ್ರಗತಿ ಅಥವಾ ಆ ಮಗು ಏನೋ ಒಂದು ದಾಖಲೆ, ವಿಶ್ವ ದಾಖಲೆ ಮಟ್ಟಕ್ಕೆ ಒಂದು ಏರಿದೆ ಅಂತಕ್ಕಂಥದ್ದು ಖುಷಿ ಆಗುತ್ತೆ. ಆ ಖುಷಿಯನ್ನು ಹಂಚ್ಕೊಳ್ಳೋದಕ್ಕೆ ಆತ್ಮೀಯರು ನಿರಂತರವಾಗಿ ನಮ್ಮ ಶ್ರೀಮತಿ ನಮ್ಮ ಜೊತೆಗೆ ಇದ್ದಾರೆ. ಒಂದು ದಿನ ಕೂಡ ಬಿಡುವಿಲ್ಲ, ದಿನಾಗ್ಲೂ ಕೂಡ ಮನೆಯಲ್ಲ. ಸಂಜೆ ರಾತ್ರಿ ಕೂಡ XPO ಆಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಸರ್ ಅವರು ಮನೆಗೆ ಬಂದಿದ್ರು. ನಿನ್ನೆ ಒಂದು ದಿನದಿಂದ ದಿನಕ್ಕೆ ಎಲ್ಲ ಒಂದು ಅಭಿಮಾನಿಗಳು ಬಂದು ತೋರ್ತಕ್ಕಂಥ ಪ್ರೋತ್ಸಾಹ ನನಗೆ ಖುಷಿ ಆಗೋದೇನಪ್ಪ ಅಂದ್ರೆ, ಅಂತ ಮಕ್ಕಳು ಇನ್ನಷ್ಟು ಜೀವನದಲ್ಲಿ ನಾವು ಎಂದೂ ಮರೆಯದ ಭಾರತ ರತ್ನಗಳು ನೀವಾಗಿ ಅಂತ ನೀವು ಆಶೀರ್ವಾದ ಮಾಡ್ತಾ ಇದ್ದೀರಲ್ಲ, ಅಂತ ಮಕ್ಕಳಿಗೆ ಪ್ರೇರಣೆ ಆಗುತ್ತೆ. ಅಂತ ಕಾರ್ಯ ಹೃತ್ಪೂರ್ವಕವಾಗಿ ನಮ್ಮ ಕುಟುಂಬದ ಪರವಾಗಿ ನಾನು ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ. ಇವತ್ತು ಜಿಲ್ಲಾಡಳಿತದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಅಭಿನಂದಿಸ್ತೀವಿ ಬನ್ನಿ ಅಂತ ಅಲ್ಲಿಂದ ಒಂದು ಕನ್ನಡಪರ ಸಂಘಟನೆಗಳು ಹೇಳಿದ್ರು. ಅಲ್ಲಿ ನನಗೆ ಮುಖ್ಯ ಅಲ್ಲ, ಇದು ನಾವು ಎಲ್ಲಿ ನೆಲೆ ಇದೆಯೋ ಆ ನೆಲೆಯಲ್ಲಿ ಸಿಗ್ತಕ್ಕಂಥ ಗೌರವ ಅದಕ್ಕೆ ತುಂಬಾ ಬೆಲೆ. ಆ ನಿಟ್ಟಿನಲ್ಲಿ ನಮ್ಮ ನಿನ್ನೆ ನಮ್ಮ ರಮಣಪ್ಪ ಅವರು ಒಂದು ಮೆಸೇಜ್ ಮಾಡಿ, ಸರ್ ನೀವು ಬರಬೇಕು ಅಂತಂದ್ರು. ಅವೆಲ್ಲಕ್ಕಿಂತಲೂ ಮುಖ್ಯವಾಗಿ ತಾಲೂಕು ಆಡಳಿತದ 100 ಪಟ್ಟು ಚೆನ್ನಾಗಿ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಖುಷಿಯಾಗಿ ಹೇಳಕ್ ಬಯಸ್ತೀನಿ. ನನಗೆ ಆಶ್ಚರ್ಯ ಆಗುತ್ತೆ, ಇವರೇನಪ್ಪ 1 ಗಂಟೆ ಕರೀತಾ ಇದ್ದಾರೆ, ಯಾರಾದ್ರೂ ಬುದ್ಧಿ ಇರೋರು 1 ಗಂಟೆ ಕಾರ್ಯಕ್ರಮ ಮಾಡ್ತಾರಾ? 1 ಗಂಟೆಗೆ ಶುರು ಮಾಡಿದ್ರೆ ಕಾರ್ಯಕ್ರಮ 2 ಗಂಟೆಗೆ ನಿಲ್ಲಿಸ್ಬೇಕು. ಊಟದ ಟೈಮಲ್ಲಿ ಇವ್ರು ಕಾರ್ಯಕ್ರಮ ಮಾಡ್ತಾರಲ್ಲ, ಎಂತ ಟೈಮ್ ಮಾಡಿದ್ರೆ 2 ಗಂಟೆಗೆ ಹಾಕೋಬೇಕಾಗಿತ್ತು ಟೈಮಿಂಗು. ನಾನು ಮಂಜು ಮಾತಾಡ್ಕೊಂಡ್ವಿ, ನಮ್ಗೆ ಗೊತ್ತಿಲ್ಲ ಈ ಸತ್ಯ. ಕರೆಕ್ಟಾಗಿ 1 ಗಂಟೆ ಕರೆಸ್ಬಿಟ್ಟು ಇವೆಲ್ಲ ಹೊಟ್ಟೆ ತುಂಬ ತಿನಿಸಿ ಕುಣಿಸಿ ಮಾತಾಡಿಸ್ತಾರೆ ಅಂತ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಅರ್ಥ ಆಗಿದ್ದು. ಅಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಅನ್ಕೊಳ್ತಾ ಇದ್ವಿ ನಾವೆಲ್ಲ. ವೇದಿಕೆ ಮೇಲೆ ಕೂತಿದ್ವಿ ಆ ತಾಲೂಕು ಆಡಳಿತದಲ್ಲಿ, ಕೂತ್ಕೊಂಡ್ರೆ ಕುಡಿಯೋಕೆ ನೀರಿಲ್ಲ. ಅಯ್ಯೋ ನೀರು ನೀರು ನೀರು, ದೇವನ್ ಮೇಡಮ್ ನೀರು, ನಾವೆಲ್ಲ ಇದ್ದವರೆಲ್ಲ ನೀರು ನೀರು ಅಂತ ಇದ್ರು. ಅಲ್ಲಿ ನೀರು ಬಾಟ್ಲು ಕೂಡ ಇರಲಿಲ್ಲ. ಇಲ್ಲಿ ನೀರು ಜೊತೆಗೆ ಊಟ, ವ್ಯವಸ್ಥಿತವಾದ ಊಟ, ಒಳ್ಳೆ ಸಂತೃಪ್ತಿಯಾದ ಊಟ, ಹೇಳ್ದಂಗೆ ಒಳ್ಳೆ ಕಲಾ ತಂಡದಿಂದ ಒಂದು ಸಾಹಿತಿಯ ಸೇವೆ. ಒಂದು ಮೇಡಮ್ನವರು ತುಂಬಾ ಅಚ್ಚುಕಟ್ಟಾಗಿ ನಾಡಗೀತೆ ನಡೆಸ್ಕೊಟ್ಟಿದ್ದು. ಕನ್ನಡದ ಒಂದು ಸೊಗಡು ಈ ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ತಲುಪ್ತಾ ಇದೆ. ನಿಜವಾದ ರಾಜ್ಯೋತ್ಸವ ಅಂದ್ರೆ ಇದು. ಇಂಥ ರಾಜ್ಯೋತ್ಸವಗಳು ನಡೆದಾಗ ಕನ್ನಡದ ಅಸ್ಮಿತೆ, ಕನ್ನಡದ ಉಳಿವು, ಕನ್ನಡತನ ಗಟ್ಟಿಗೊಳ್ಳುತ್ತೆ. ಹಾಗಾಗಿ ನಾನು ಯಾಕಂದ್ರೆ ಬೇರೆ ದಿನ ಈ ಕಾರ್ಯಕ್ರಮ ಮಾಡಿದ್ರೆ ಇದಕ್ಕಿಷ್ಟು ಬೆಲೆ ಬರ್ತಾ ಇತ್ತು ಗೊತ್ತಿಲ್ಲ. ಕನ್ನಡ ರಾಜ್ಯೋತ್ಸವ ದಿನಾನೇ ಈ ಕಾರ್ಯಕ್ರಮ ಇಟ್ಕೊಂಡು ಅದು ಮರ್ತೋಗಿದ್ದೀವಿ, ಅವನ್ನೆಲ್ಲ ನಾವು ಗೌರವಿಸಬೇಕು ಅಂತಕ್ಕಂಥ ಒಂದು ಧಾರಾಳತನದಿಂದ, ಯಾರ್ದು ಕೂಡ ಏನು ದುಡ್ಡಿಲ್ಲ ಇಲ್ಲಿ, ಎಲ್ಲದೂ ಕೂಡ ಏನು ಪ್ರೀತಿಯಿಂದ ಮಾಡ್ತಕ್ಕಂಥ ಒಂದು ಔದಾರ್ಯತೆ ಇದೆಯಲ್ಲ, ಆ ಔದಾರ್ಯತೆಗೆ ನಾವು ಶರಣಾಗಿದ್ದೇವೆ. ನಿಮ್ಮ ಔದಾರ್ಯತೆಯನ್ನು ನಾವು ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ತಾಯಿ ಭುವನೇಶ್ವರಿ ತಮ್ಮೆಲ್ಲರಿಗೂ ಕೂಡ ಇನ್ನೂ ಹೆಚ್ಚಿನ ಕೀರ್ತಿಯನ್ನು, ಆಯುರ ಆರೋಗ್ಯಗಳನ್ನು ನೀಡ್ತಾ ಕನ್ನಡ ಕಟ್ಟುವ ಕಾಯಕಕ್ಕೆ ನಿರಂತರವಾಗಿ ಶ್ರಮಿಸ್ತಕ್ಕಂಥದ್ದನ್ನ ತಾಯಿ ಭುವನೇಶ್ವರಿ ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ನಿಮ್ಮೊಂದಿಗೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.